ಆತ್ಮೀಯರೇ, ಈ ಒಂದು ಭಾಗದಲ್ಲಿ 10ನೇ ತರಗತಿಯ ವಿಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟಂತೆ ರಸಾಯನಶಾಸ್ತ್ರ ವಿಭಾಗದಲ್ಲಿ ಬರುವಂತಹ ಕೆಲವೊಂದಿಷ್ಟು ಮಾಹಿತಿಗಳನ್ನು ತಿಳಿಯುವಂಥ ಪ್ರಯತ್ನ ಮಾಡೋಣ. ತಯಾರಿಸಿರುವಂಥವರು ಸಂಪನ್ಮೂಲ ಶಿಕ್ಷಕರು ಆತ್ಮೀಯರಾದ ಶ್ರೀ ಶ್ರೀನಿವಾಸ್ ವಿ ಸರ್ ಇವರು. ಮೊದಲಿಗೆ ಸಂಯೋಗ ಕ್ರಿಯೆ ನೋಡ್ತಾ ಇದ್ದೀವಿ. ಅರ್ಥ ಮತ್ತು ಸಮೀಕರಣವನ್ನು ಉದಾಹರಣೆ ಸಮೇತ ನಾವಿಲ್ಲಿ ಗಮನಿಸಬಹುದು. ಎರಡು ಅಥವಾ ಹೆಚ್ಚು ಪ್ರತಿವರ್ತಕಗಳು ಸೇರಿ ಒಂದು ಉತ್ಪನ್ನ ಉಂಟಾಗುವಂಥ ಕ್ರಿಯೆಯನ್ನು ಸಂಯೋಗ ಕ್ರಿಯೆ ಅಂತ ಹೇಳ್ತಾ ಇದ್ದೀವಿ. ಒಂದು ಸಮೀಕರಣವನ್ನು ಕೂಡ ನೀವು ಇಲ್ಲಿ ಗಮನಿಸಬಹುದು. CaO plus H2O ಬಣ್ಣದ ಗುರುತು CaOH twice plus ಉಷ್ಣ ಬಿಡುಗಡೆ ಆಗುವಂಥದ್ದು ನೋಡ್ತಾ ಇದ್ದೀರಿ. ನೆಕ್ಸ್ಟ್ ಬಹಿರುಷ್ಣಕ ಕ್ರಿಯೆ. ಉಷ್ಣ ಬಿಡುಗಡೆ ಆಗುವಂತಹ ರಾಸಾಯನಿಕ ಕ್ರಿಯೆಗಳನ್ನು ಬಹಿರುಷ್ಣಕ ಕ್ರಿಯೆಗಳಂತ ಹೇಳ್ತಾ ಇದ್ದೇವೆ. ಸಮೀಕರಣವನ್ನು ಗಮನಿಸಬಹುದು. ವಿಭಜನ ಕ್ರಿಯೆ. ಒಂದು ಪ್ರತಿವರ್ತಕವು ಎರಡು ಅಥವಾ ಹೆಚ್ಚು ಉತ್ಪನ್ನಗಳಾಗಿ ವಿಭಜನೆ ಆಗುವಂಥ ಕ್ರಿಯೆಯನ್ನು ವಿಭಜನ ಕ್ರಿಯೆ ಅಂತ ಹೇಳ್ತೀವಿ. ನೆಕ್ಸ್ಟ್ ವಿಭಜನೆ ಕ್ರಿಯೆಯಲ್ಲಿ ಮೂರು ವಿಧಗಳನ್ನು ನಾವು ಗಮನಿಸ್ತಾ ಇದ್ದೀವಿ. ಉಷ್ಣ ವಿಭಜನೆ ಕ್ರಿಯೆ, ಅದೇ ರೀತಿ ಬೆಳಕಿನ ವಿಭಜನೆ ಕ್ರಿಯೆ ಮತ್ತು ವಿದ್ಯುತ್ ಶಕ್ತಿಯಿಂದ ಉಂಟಾಗುವಂಥ ವಿಭಜನೆ ಕ್ರಿಯೆಯನ್ನು ನಾವಿಲ್ಲಿ ಗಮನಿಸಬಹುದು. ನೆಕ್ಸ್ಟ್ ಅಂತರುಷ್ಣಕ ಕ್ರಿಯೆಗಳ ಅರ್ಥ ನಾವಿಲ್ಲಿ ನೋಡ್ತಾ ಇದ್ದೀವಿ. ಶಕ್ತಿಯ ಹೀರಿಕೆಯಾಗುವಂಥ ರಾಸಾಯನಿಕ ಕ್ರಿಯೆಗಳನ್ನು ಅಂತರುಷ್ಣಕ ಕ್ರಿಯೆಗಳಂತ ಹೇಳ್ತೀವಿ. ಸ್ಥಾನಪಲ್ಲಟ ಕ್ರಿಯೆ ಅಂದ್ರೇನು ನೋಡ್ಬೋದಿಲ್ಲಿ. ಒಂದು ಧಾತುವು ಸಂಯುಕ್ತದಲ್ಲಿನ ಇನ್ನೊಂದು ಧಾತುವನ್ನು ಪಲ್ಲಟಗೊಳಿಸುವಂಥ ಒಂದು ಕ್ರಿಯೆಯನ್ನು ಸ್ಥಾನಪಲ್ಲಟ ಕ್ರಿಯೆ ಅಂತ ನಾವಿಲ್ಲಿ ಗಮನಿಸ್ತಾ ಇದ್ದೀವಿ. ನೆಕ್ಸ್ಟ್ ಉತ್ಕರ್ಷಣ ಕ್ರಿಯೆ. ವಸ್ತುವೊಂದು ಆಕ್ಸಿಜನ್ ಪಡೆದುಕೊಳ್ಳುವಂಥ ಒಂದು ಕ್ರಿಯೆಯನ್ನು ಉತ್ಕರ್ಷಣ ಕ್ರಿಯೆ ಅಂತ ಹೇಳ್ತಾ ಇದ್ದೀವಿ. ಹಾಗೆಯೇ ವಸ್ತುವೊಂದು ಆಕ್ಸಿಜನನ್ನು ಕಳೆದುಕೊಳ್ಳುವಂಥ ಕ್ರಿಯೆಯನ್ನು ಅಪಕರ್ಷಣ ಕ್ರಿಯೆ ಅಂತ ಹೇಳ್ತೀರಿ. ನೆಕ್ಸ್ಟ್ ಸಂಸ್ಕರಣದ ಅರ್ಥ ನೋಡ್ತಾ ಇದ್ದೀರಿ ಉದಾಹರಣೆ ಸಮೇತ. ಲೋಹವು ತೇವಾಂಶ, ಆಮ್ಲಗಳು ಹಾಗೂ ಇತ್ಯಾದಿಗಳಿಂದ ಆಕ್ರಮಿಸಲ್ಪಡುವುದು. ಉದಾಹರಣೆ, ಕಬ್ಬಿಣದ ವಸ್ತುಗಳ ಮೇಲೆ ಕೆಂಪು ಮಿಶ್ರಿತ ಕಂದು ಬಣ್ಣದ ಲೇಪನ, ಬೆಳ್ಳಿಯ ಮೇಲಿನ ಕಪ್ಪು ಲೇಪನ, ತಾಮ್ರದ ಮೇಲಿನ ಹಸಿರು ಲೇಪನದ ಕೆಲವೊಂದಿಷ್ಟು ಉದಾಹರಣೆಗಳನ್ನು ಇಲ್ಲಿ ಗಮನಿಸಬಹುದು. ನೆಕ್ಸ್ಟ್ ಸಂಸ್ಕರಣದ ಅನಾನುಕೂಲತೆಗಳನ್ನು ನೀವಿಲ್ಲಿ ಗಮನಿಸಿದಾಗ ಸಂಸ್ಕರಣವು ಕಬ್ಬಿಣದ ವಸ್ತುಗಳಿಗೆ ಹಾನಿಯನ್ನು ಉಂಟು ಮಾಡುತ್ತದೆ. ಪ್ರತಿ ವರ್ಷವೂ ಹಾನಿಗೊಂಡ ಕಬ್ಬಿಣವನ್ನು ಬದಲಾಯಿಸಲು ಅಪಾರ ಪ್ರಮಾಣದ ಹಣವನ್ನು ವ್ಯಯಿಸಲಾಗುತ್ತದೆ ಅನ್ನುವಂಥ ಒಂದು ಮಾಹಿತಿಯನ್ನು ಇಲ್ಲಿ ಗಮನಿಸಬಹುದು. ಕಮಟುವಿಕೆ ಅರ್ಥ ನೋಡ್ತಾ ಇದ್ದೀರಿ. ಕೊಬ್ಬು ಮತ್ತು ಎಣ್ಣೆ ಪದಾರ್ಥಗಳು ಉತ್ಕರ್ಷಣೆಗೊಂಡು ಅವುಗಳ ವಾಸನೆ ಮತ್ತು ರುಚಿ ಕೆಡುವುದು. ಉದಾಹರಣೆ, ದೀರ್ಘಕಾಲ ಬಳಸದ ಕೊಬ್ಬು ಅಥವಾ ಎಣ್ಣೆ ಪದಾರ್ಥಗಳ ರುಚಿ ಮತ್ತು ವಾಸನೆ ಬದಲಾಗುವಂಥದ್ದು. ಕಮಟುವಿಕೆಯನ್ನು ತಡೆಗಟ್ಟಲು ಕೈಗೊಳ್ಳಬೇಕಾದಂಥ ಕ್ರಮಗಳನ್ನು ಗಮನಿಸಿದಾಗ ಪ್ರತಿ ಉತ್ಕರ್ಷಕಗಳನ್ನು ಸೇರಿಸುವುದು, ಆಹಾರ ಪದಾರ್ಥಗಳನ್ನು ಅವುಗಳಲ್ಲಿ ಗಾಳಿ ಪ್ರವೇಶಿಸದ ರೀತಿಯಲ್ಲಿ ನೋಡಿಕೊಳ್ಳೋದು ಅಥವಾ ಆಹಾರ ಪದಾರ್ಥಗಳನ್ನು ಗಾಳಿ ಪ್ರವೇಶಿಸದ ಸಂಗ್ರಾಹಕಗಳಲ್ಲಿ ಶೇಖರಿಸಿಡುವುದು, ಚಿಪ್ಸ್ ಪೊಟ್ಟಣಗಳಲ್ಲಿ ನೈಟ್ರೋಜನ್ನಂತಹ ಅನಿಲವನ್ನು ಹಾಯಿಸುವುದು.
ನೆಕ್ಸ್ಟ್, ನೀರಿನ ವಿದ್ಯುತ್ ವಿಭಜನೆ ಕ್ರಿಯೆಯಲ್ಲಿ ಕ್ಯಾಥೋಡ್ ಮತ್ತು ಆನೋಡ್ನಲ್ಲಿ ಸಂಗ್ರಹವಾಗುವ ಅನಿಲಗಳನ್ನು ಹೆಸರಿಸಿ ಅಂತ ಕೇಳಿದ್ದಾರೆ. ನೋಡ್ತಾ ಇದ್ದೀರಿ, ವಿದ್ಯುತ್ ವಿಭಜನೆ ಕ್ರಿಯೆಯಲ್ಲಿ ಕ್ಯಾಥೋಡ್ನಲ್ಲಿ ಸಂಗ್ರಹವಾಗುವಂಥದ್ದು ಹೈಡ್ರೋಜನ್ ಮತ್ತು ಆನೋಡ್ನಲ್ಲಿ ಆಕ್ಸಿಜನ್ ಸಂಗ್ರಹವಾಗುವಂಥದ್ದು ನೀವಿಲ್ಲಿ ನೋಡ್ತಾ ಇದ್ದೀರಿ. ನೆಕ್ಸ್ಟ್, ಕಪ್ಪು ಮತ್ತು ಬಿಳುಪು ಛಾಯಾಗ್ರಹಣದಲ್ಲಿ ಬಳಸುವ ಕ್ರಿಯೆ ಯಾವುದು? ಇಲ್ಲಿ ಬಳಸಲಾಗುವಂಥದ್ದು ಬೆಳ್ಳಿಯ ಕ್ಲೋರೈಡ್ನ ವಿಭಜನಾ ಕ್ರಿಯೆ. ಪ್ರಯೋಗಶಾಲೆಯಲ್ಲಿ ಬೆಳ್ಳಿಯ ಸಂಯುಕ್ತಗಳನ್ನು ಕಪ್ಪು ಬಣ್ಣದ ಸೀಸೆಗಳಲ್ಲಿ ಸಂಗ್ರಹಿಸುವರು ಏಕೆ ಅಂತ ಒಂದು ಕಾರಣ ಕೊಡಿ ಪ್ರಶ್ನೆ ನೋಡ್ತಾ ಇದ್ದೀರಿ. ಉತ್ತರ ಗಮನಿಸಬಹುದು. ಬೆಳ್ಳಿಯ ಸಂಯುಕ್ತಗಳು ಸೂರ್ಯನ ಬೆಳಕಿಗೆ ವಿಭಜನೆ ಹೊಂದುವುದರಿಂದ ಅವುಗಳನ್ನು ಕಪ್ಪು ಬಣ್ಣದ ಸೀಸೆಯಲ್ಲಿ ಸಂಗ್ರಹಿಸಲಾಗುತ್ತೆ ಅನ್ನುವಂಥದ್ದನ್ನು ನೀವಿಲ್ಲಿ ಮಾಹಿತಿ ಗಮನಿಸಬಹುದಾಗ್ತಾ ಇದೆ. ನೆಕ್ಸ್ಟ್, ರಾಸಾಯನಿಕ ಕ್ರಿಯೆ ನಡೆದಿದೆ ಎನ್ನಲು ಗಮನಿಸಬೇಕಾದಂಥ ಅಂಶಗಳನ್ನು ಗಮನಿಸಿದಾಗ ಸ್ಥಿತಿ ಬದಲಾವಣೆ, ಬಣ್ಣದಲ್ಲಿ ಬದಲಾವಣೆ, ಅನಿಲದ ಬಿಡುಗಡೆ ಹಾಗೂ ತಾಪದಲ್ಲಿ ಬದಲಾವಣೆ. ನೆಕ್ಸ್ಟ್ ಪಾಯಿಂಟ್ ನೋಡ್ತಾ ಇದ್ದೀರಿ, ಆಮ್ಲಗಳ ಲಕ್ಷಣಗಳನ್ನು ತಿಳಿಸಿ ಅಂತ ಹೇಳಿದ್ದಾರೆ. ಆಮ್ಲಗಳು ಹುಳಿ ರುಚಿಯನ್ನು ಹೊಂದಿವೆ, ನೀಲಿ ಲಿಟ್ಮಸ್ಸನ್ನು ಕೆಂಪು ಬಣ್ಣಕ್ಕೆ ಬದಲಾಯಿಸುತ್ತವೆ, H+ ಅಯಾನುಗಳನ್ನು ಉಂಟು ಮಾಡುತ್ತವೆ. ಪ್ರತ್ಯಾಮ್ಲಗಳ ಲಕ್ಷಣಗಳನ್ನು ತಿಳಿಸಲಿಕ್ಕೆ ಹೇಳಿದ್ದಾರೆ. ನೋಡ್ತಾ ಇದ್ದೀರಿ, ಪ್ರತ್ಯಾಮ್ಲಗಳು ಕಹಿ ರುಚಿಯನ್ನು ಹೊಂದಿವೆ, ಕೆಂಪು ಲಿಟ್ಮಸ್ಸನ್ನು ನೀಲಿ ಬಣ್ಣಕ್ಕೆ ಬದಲಾಯಿಸುತ್ತವೆ, OH- ಅಯಾನುಗಳನ್ನು ಉಂಟು ಮಾಡುತ್ತವೆ. ಲೋಹದ ಕಾರ್ಬೋನೇಟ್ ಅಥವಾ ಹೈಡ್ರೋಜನ್ ಕಾರ್ಬೋನೇಟ್ಗಳು ಆಮ್ಲಗಳೊಂದಿಗೆ ವರ್ತಿಸಿದಾಗ ಬಿಡುಗಡೆಯಾಗುವ ಅನಿಲವನ್ನು ಹೆಸರಿಸಿ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಬಿಡುಗಡೆಯಾಗುವಂಥ ಅನಿಲ ಕಾರ್ಬನ್ ಡೈಆಕ್ಸೈಡ್. ತಟಸ್ಥೀಕರಣ ಕ್ರಿಯೆ ಅರ್ಥ ಕೇಳಿದ್ದಾರೆ. ಉದಾಹರಣೆ ಸಮೇತ ನೋಡ್ತಾ ಇದ್ದೀರಿ. ಆಮ್ಲ ಪ್ರತ್ಯಾಮ್ಲಗಳು ವರ್ತಿಸಿ ಲವಣ ಮತ್ತು ನೀರನ್ನು ಉಂಟು ಮಾಡುವಂಥ ಒಂದು ಕ್ರಿಯೆಯನ್ನು ತಟಸ್ಥೀಕರಣ ಕ್ರಿಯೆ ಅಂತ ಹೇಳ್ತೀವಿ. ಒಂದು ಉದಾಹರಣೆ ನೋಡ್ಬೋದು, HCl plus NaOH ಬಾಣದ ಗುರುತು NaCl plus H2O. Next, ಲೋಹೀಯ ಆಕ್ಸೈಡ್ಗಳನ್ನು ಪ್ರತ್ಯಾಮ್ಲೀಯ ಆಕ್ಸೈಡ್ಗಳು ಎನ್ನಲು ಕಾರಣ ಏನು ಅಂತ ಒಂದು ಪ್ರಶ್ನೆ ನೋಡ್ತಾ ಇದ್ದೀರಿ. ಅಥವಾ ಲೋಹೀಯ ಆಕ್ಸೈಡ್ಗಳನ್ನು ಪ್ರತ್ಯಾಮ್ಲೀಯ ಆಕ್ಸೈಡ್ಗಳು ಎನ್ನುವರು ಏಕೆ? ಉತ್ತರ ನೋಡಬಹುದು, ಆಮ್ಲಗಳೊಂದಿಗೆ ವರ್ತಿಸಿ ಲವಣ ಮತ್ತು ನೀರನ್ನು ಉತ್ಪತ್ತಿ ಮಾಡುತ್ತವೆ. ನೆಕ್ಸ್ಟ್ ಪಾಯಿಂಟ್, ಅಲೋಹೀಯ ಆಕ್ಸೈಡ್ಗಳನ್ನು ಆಮ್ಲೀಯ ಆಕ್ಸೈಡ್ಗಳು ಎನ್ನುವರು ಏಕೆ? ಮಾಹಿತಿ ಗಮನಿಸಬಹುದು, ಪ್ರತ್ಯಾಮ್ಲಗಳ ಜೊತೆ ವರ್ತಿಸಿ ಲವಣ ಮತ್ತು ನೀರನ್ನು ಉತ್ಪತ್ತಿ ಮಾಡುತ್ತವೆ. ನೆಕ್ಸ್ಟ್, ಎಲ್ಲ ಆಮ್ಲಗಳಲ್ಲಿ ಸಾಮಾನ್ಯವಾಗಿರುವ ಅಯಾನ್ ಯಾವುದು? ಉತ್ತರ ನೋಡ್ತಾ ಇದ್ದೀರಿ, ಹೈಡ್ರೋಜನ್ ಅಯಾನ್ H+ ಅಥವಾ ಹೈಡ್ರೋನಿಯಂ H3O+ ಅಯಾನ್ಗಳನ್ನು ನೀವಿಲ್ಲಿ ಗಮನಿಸಬಹುದು. ನೆಕ್ಸ್ಟ್, ಸಾರರಿಕ್ತಗೊಳಿಸುವುದು ಎಂದರೇನು? ಆಮ್ಲ ಅಥವಾ ಪ್ರತ್ಯಾಮ್ಲವನ್ನು ನೀರಿನೊಂದಿಗೆ ಮಿಶ್ರಣ ಮಾಡಿ ಅಯಾನುಗಳ ಸಾರತೆಯನ್ನು ಕಡಿಮೆ ಮಾಡುವುದು. ನೆಕ್ಸ್ಟ್, ಆಮ್ಲವನ್ನು ಸಾರರಿಕ್ತಗೊಳಿಸುವಾಗ ಆಮ್ಲವನ್ನೇ ನೀರಿಗೆ ಸೇರಿಸಬೇಕೆಂದು ಮತ್ತು ಆಮ್ಲಕ್ಕೆ ನೀರನ್ನು ಸೇರಿಸಬಾರದೆಂದು ಶಿಫಾರಸು ಮಾಡುವುದೇಕೆ? ಉತ್ತರ ನೋಡ್ತಾ ಇದ್ದೀರಿ, ಸಾರೀಕೃತ ಆಮ್ಲಕ್ಕೆ ನೀರನ್ನು ಸೇರಿಸಿದರೆ ಉತ್ಪತ್ತಿಯಾಗುವ ಉಷ್ಣವು ಮಿಶ್ರಣವನ್ನು ಹೊರಸಿಡಿಯುವಂತೆ ಮಾಡುತ್ತದೆ ಮತ್ತು ಸುಟ್ಟ ಗಾಯಗಳು ಉಂಟು ಮಾಡಬಹುದು ಅಥವಾ ಉಂಟಾಗಬಹುದು.
ನೆಕ್ಸ್ಟ್ ಪಾಯಿಂಟ್, ಯಾವ ಪ್ರಕಾರದ ಔಷಧಿಗಳನ್ನು ಅಜೀರ್ಣತೆಯ ಚಿಕಿತ್ಸೆಗೆ ಬಳಸಲಾಗುತ್ತದೆ? ಆಮ್ಲಶಾಮಕಗಳನ್ನು ಅಜೀರ್ಣತೆಯ ಚಿಕಿತ್ಸೆಗೆ ಬಳಸಲಾಗುತ್ತದೆ ಅನ್ನುವಂಥ ಮಾಹಿತಿಯನ್ನು ನಾವೆಲ್ಲರೂ ಓದಿದ್ವಿ. ನೆಕ್ಸ್ಟ್, ಅದೇ ರೀತಿ ಇನ್ನೊಂದು ಮಾಹಿತಿಯನ್ನು ನೀವಿಲ್ಲಿ ನೋಡ್ಬೋದಾಗ್ತಾ ಇದೆ. ಯಾವ ಸಂದರ್ಭಗಳಲ್ಲಿ ಒಬ್ಬ ರೈತ ತನ್ನ ಕೃಷಿ ಭೂಮಿಯ ಮಣ್ಣಿಗೆ ಸುಟ್ಟ ಸುಣ್ಣ ಅಥವಾ ಕ್ಯಾಲ್ಶಿಯಂ ಆಕ್ಸೈಡ್ ಅಥವಾ ಅರಳಿದ ಸುಣ್ಣ ಕ್ಯಾಲ್ಶಿಯಂ ಹೈಡ್ರಾಕ್ಸೈಡ್ ಬೆರೆಸುತ್ತಾನೆ? ಆನ್ಸರ್ ನೋಡ್ಬೋದು. ಕೃಷಿ ಭೂಮಿಯ ಮಣ್ಣು ಆಮ್ಲೀಯವಾಗಿದ್ದರೆ ಮಣ್ಣಿನಲ್ಲಿ ಆಮ್ಲದ ಪರಿಣಾಮವನ್ನು ತಟಸ್ಥಗೊಳಿಸಲು ಅವುಗಳನ್ನು ಸೇರಿಸಲಾಗುತ್ತದೆ. ನೆಕ್ಸ್ಟ್, ಈ ಕೆಳಗಿನವುಗಳಲ್ಲಿ ಕಂಡುಬರುವ ಆಮ್ಲಗಳನ್ನು ಹೆಸರಿಸಲು ಕೇಳಿದರೆ ಯಾವುವು ಅಂತ ನೋಡ್ತಾ ಇದ್ರಿ. ಮೊದಲಿಗೆ ಟೊಮ್ಯಾಟೊದಲ್ಲಿ ಆಕ್ಸಾಲಿಕ್ ಆಮ್ಲ ಇದೆ, ವೆನೆಗರ್ನಲ್ಲಿ ಅಸಿಟಿಕ್ ಆಮ್ಲ, ಹುಣಸೆ ಹಣ್ಣಿನಲ್ಲಿ ಟಾರ್ಟಾರಿಕ್ ಆಮ್ಲ, ನಿಂಬೆ ಹಣ್ಣಿನಲ್ಲಿ ಸಿಟ್ರಿಕ್ ಆಮ್ಲ ಇರುವಂಥದ್ದು. ನೆಕ್ಸ್ಟ್ ಪಾಯಿಂಟ್, ಬಾಯಿಯಲ್ಲಿ pH 5.5ಕ್ಕಿಂತ ಕಡಿಮೆಯಾದಾಗ ಹಲ್ಲಿನ ಸವೆತ ಪ್ರಾರಂಭವಾಗುತ್ತದೆ, ಕಾರಣ ಕೊಡಿ ಅಂತ ಒಂದು ಕ್ವಶನನ್ನು ಇಲ್ಲಿ ಗಮನಿಸ್ಬೋದು. ಆನ್ಸರ್ ನೋಡ್ತಾ ಇದ್ದೀರಿ. ಬಾಯಿಯಲ್ಲಿ ಉಳಿದ ಸಕ್ಕರೆ ಮತ್ತು ಆಹಾರದ ಕಣಗಳ ವಿಘಟನೆಯಿಂದ ಬ್ಯಾಕ್ಟೀರಿಯಾಗಳು ಆಮ್ಲಗಳನ್ನು ಉತ್ಪತ್ತಿ ಮಾಡುತ್ತವೆ, ಹಾಗಾಗಿ ಹಲ್ಲಿನ ಸವೆತ ಪ್ರಾರಂಭವಾಗುತ್ತದೆ ಅನ್ನುವಂಥ ಒಂದು ಮಾಹಿತಿಯನ್ನು ಇಲ್ಲಿ ನೋಡಬಹುದು. ನೆಕ್ಸ್ಟ್, ಹಲ್ಲುಗಳನ್ನು ಸ್ವಚ್ಛಗೊಳಿಸಲು ಬಳಸುವ ಟೂತ್ಪೇಸ್ಟ್ ಸಾಮಾನ್ಯವಾಗಿ ಪ್ರತ್ಯಾಮ್ಲೀಯವಾಗಿರಬೇಕು ಏಕೆ? ಆನ್ಸರ್ ನೋಡಬಹುದು. ಆಮ್ಲೀಯತೆಯನ್ನು ನಿವಾರಿಸಿ ಹಲ್ಲಿನ ಸವೆತವನ್ನು ತಡೆಗಟ್ಟಲು ನಾವು ಸಾಮಾನ್ಯವಾಗಿ ಪ್ರತ್ಯಾಮ್ಲೀಯವಾಗಿರುವಂತಹ ಟೂತ್ಪೇಸ್ಟ್ಗಳನ್ನು ಬಳಸಬೇಕಾಗ್ತಾ ಇದೆ. ನೆಕ್ಸ್ಟ್, ಶುಷ್ಕ HCl ಅನಿಲ ಶುಷ್ಕ ಲಿಟ್ಮಸ್ ಕಾಗದದ ಬಣ್ಣ ಬದಲಾಯಿಸುವುದಲ್ಲ ಏಕೆ? ಮಾಹಿತಿ ನೋಡ್ಬೋದು. ನೀರಿನ ಅನುಪಸ್ಥಿತಿಯಲ್ಲಿ HCl ಅಣುಗಳಲ್ಲಿನ H+ ಅಯಾನುಗಳ ಬೇರ್ಪಡಿಸುವಿಕೆ ಸಾಧ್ಯವಿಲ್ಲ. ನೆಕ್ಸ್ಟ್ ಪಾಯಿಂಟ್, ಸೋಡಿಯಂ ಹೈಡ್ರಾಕ್ಸೈಡನ್ನು ಹೇಗೆ ಉತ್ಪಾದನೆ ಮಾಡುವರು ಅಥವಾ ಕ್ಲೋರ್ ಅಲ್ಕಲಿ ವಿಧಾನದಿಂದ ಸೋಡಿಯಂ ಹೈಡ್ರಾಕ್ಸೈಡ್ನ ಒಂದು ಉತ್ಪಾದನೆಯನ್ನು ವಿವರಿಸಿ ಅಂತ ಒಂದು ಪ್ರಶ್ನೆಯನ್ನು ನಾವಿಲ್ಲಿ ನೋಡ್ತಾ ಇದ್ದೀರಿ. ಮಾಹಿತಿ ಗಮನಿಸ್ಬೋದು. ಸೋಡಿಯಂ ಕ್ಲೋರೈಡ್ನ ಜಲೀಯ ದ್ರಾವಣ ಅಥವಾ ಬ್ರೈನ್ ದ್ರಾವಣದ ಮೂಲಕ ವಿದ್ಯುತ್ ಹಾಯಿಸಿದಾಗ ಸೋಡಿಯಂ ಹೈಡ್ರಾಕ್ಸೈಡ್ ಉಂಟಾಗುತ್ತದೆ. ಸಮೀಕರಣವನ್ನು ಇಲ್ಲಿ ನೋಡ್ತಾ ಇದ್ದೀರಿ. ನೆಕ್ಸ್ಟ್, ಕ್ಲೋರ್ ಅಲ್ಕಲಿ ಪ್ರಕ್ರಿಯೆಯಲ್ಲಿ ಉತ್ಪತ್ತಿಯಾಗುವ ಮೂರು ಉತ್ಪನ್ನಗಳನ್ನು ಹೆಸರಿಸಿ ಹಾಗೂ ಅವುಗಳ ಉಪಯೋಗಗಳನ್ನು ತಿಳಿಸಿ ಅಂತ ಕೇಳಿದ್ದಾರೆ. ನೋಡಬಹುದು. ಸೋಡಿಯಂ ಹೈಡ್ರಾಕ್ಸೈಡ್, ಇದನ್ನು ಲೋಹಗಳ ಜಿಡ್ಡು ನಿವಾರಣೆ, ಸಾಬೂನು ಮತ್ತು ಮಾರ್ಜಕಗಳ ತಯಾರಿಕೆ, ಕಾಗದ ತಯಾರಿಕೆ, ಕೃತಕ ನೂಲುಗಳು ಇವುಗಳಲ್ಲಿ ತಯಾರಿಕೆಯಲ್ಲಿ ಬಳಸಲಾಗುತ್ತೆ. ನೆಕ್ಸ್ಟ್, ಕ್ಲೋರಿನ್ ಅನ್ನುವಂಥ ಒಂದು ಉತ್ಪನ್ನ. ಇಲ್ಲಿ ಇವುಗಳನ್ನು ಈ ಕ್ಲೋರಿನನ್ನು ಎಲ್ಲಿ ಬಳಸ್ತಾ ಇದ್ದೀವಿ ನೋಡ್ತಾ ಇದ್ದೀವಿ. ನೀರಿನ ಶುದ್ಧೀಕರಣ, ಸೋಂಕುನಾಶಕಗಳು, ಕೀಟನಾಶಕಗಳು, PVC ಮತ್ತು CFCಗಳಲ್ಲಿ, PVC ಅಂದರೆ ಪಾಲಿವಿನೈಲ್ ಕ್ಲೋರೈಡ್ ಮತ್ತು CFC ಇವುಗಳಲ್ಲಿ ಕ್ಲೋರೋಫ್ಲೋರೋಕಾರ್ಬನ್ಗಳಲ್ಲಿ ಬಳಸಲಾಗುತ್ತೆ ಅನ್ನುವಂಥದ್ದನ್ನು ನೋಡ್ತಾ ಇದ್ದೀರಿ. ನೆಕ್ಸ್ಟ್ ಇನ್ನೊಂದು ಉತ್ಪನ್ನ ಹೈಡ್ರೋಜನ್ ಇದೆ. ಇದನ್ನು ಇಂಧನಗಳು, ಕೃತಕ ಬೆಣ್ಣೆ, ರಸಗೊಬ್ಬರಗಳಿಗೆ ಅಮೋನಿಯಾ ಇಂಥವುಗಳ ರೂಪದಲ್ಲಿ ಬಳಸಲಾಗುತ್ತೆ ಅನ್ನುವಂಥ ಈ ಮೂರು ಉತ್ಪನ್ನಗಳ ಉಪಯೋಗಗಳನ್ನು ನೀವಿಲ್ಲಿ ಗಮನಿಸಬಹುದಾಗ್ತಾ ಇದೆ. ನೆಕ್ಸ್ಟ್ ಒಂದು ಇಂಪಾರ್ಟೆಂಟ್ ಮಾಹಿತಿಯನ್ನು ನೋಡ್ತಾ ಇದ್ದೀರಿ. ಕೆಲವೊಂದಿಷ್ಟು ಲವಣಗಳ ಸಾಮಾನ್ಯ ಹೆಸರು, ಅವುಗಳ ರಾಸಾಯನಿಕ ಹೆಸರು, ಅವುಗಳ ಅಣುಸೂತ್ರ, ಅವುಗಳನ್ನು ಯಾವ ರೀತಿ ತಯಾರಿಸಲಾಗ್ತಾ ಇದೆ ಮತ್ತು ಉಪಯೋಗಗಳನ್ನು ಕೂಡ ನೀವಿಲ್ಲಿ ನೋಡ್ತಾ ಇದ್ದೀರಿ. ನೆಕ್ಸ್ಟ್ ಪಾಯಿಂಟ್, ಬೇಕರಿ ಉತ್ಪನ್ನಗಳ ತಯಾರಿಕೆಯಲ್ಲಿ ಬೇಕಿಂಗ್ ಪುಡಿ ಬೆರೆಸುತ್ತಾರೆ ಏಕೆ? ಉತ್ತರ ನೋಡ್ತಾ ಇದ್ದೀರಿ. ಬೇಕಿಂಗ್ ಪುಡಿಯನ್ನು ಕಾಸಿದಾಗ ಅಥವಾ ನೀರಿನೊಂದಿಗೆ ಬೆರೆಸಿದಾಗ ಉತ್ಪತ್ತಿಯಾಗುವ ಕಾರ್ಬನ್ ಡೈಆಕ್ಸೈಡ್ ಬ್ರೆಡ್ ಅಥವಾ ಕೇಕನ್ನು ಉಬ್ಬಿಸಿ ಮೃದುವಾಗಿಸುತ್ತದೆ. ನೆಕ್ಸ್ಟ್, ಸ್ಫಟಿಕೀಕರಣ ನೀರು ಎಂದರೇನು? ಉದಾಹರಣೆ ಕೊಡಿ ಅಂತ ಕೇಳ್ತಾ ಇದ್ದಾರೆ. ನೋಡಬಹುದು, ಸ್ಫಟಿಕ ರೂಪದಲ್ಲಿರುವ ಲವಣದ ಪ್ರತಿ ಘಟಕ ಸೂತ್ರ ಅಣುವಿನಲ್ಲಿರುವ ನೀರಿನ ಅಣುಗಳ ಸಂಖ್ಯೆ. ಉದಾಹರಣೆ, ಒಂದು ಘಟಕ ಸೂತ್ರ ಸೋಡಿಯಂ ಕಾರ್ಬೋನೇಟ್ನಲ್ಲಿ 10 ನೀರಿನ ಅಣುಗಳಿವೆ. ನೋಡ್ತಾ ಇದ್ರೆ Na2CO3 10H2O. ಅದೇ ರೀತಿ ಇನ್ನೊಂದು ಉದಾಹರಣೆ ನೋಡ್ಬೋದು, ಒಂದು ಘಟಕ ಸೂತ್ರ ಜಿಪ್ಸಮ್ನಲ್ಲಿ 2 ನೀರಿನ ಅಣುಗಳಿವೆ, CaSO4 2H2O ಗಮನಿಸಬಹುದು. ನೆಕ್ಸ್ಟ್ ಪಾಯಿಂಟ್, ಆಮ್ಲಗಳು ಮತ್ತು ಪ್ರತ್ಯಾಮ್ಲಗಳ ಸ್ವಭಾವವನ್ನು ಪತ್ತೆ ಹಚ್ಚಲು ನೀಲಿ ಲಿಟ್ಮಸ್ ಮತ್ತು ಕೆಂಪು ಲಿಟ್ಮಸ್ ಕಾಗದಗಳು ಹೇಗೆ ಸಹಕಾರಿಯಾಗಿವೆ? ಮಾಹಿತಿ ನೋಡ್ಬೋದು. ನೀಲಿ ಲಿಟ್ಮಸ್ ಕಾಗದವನ್ನು ಆಮ್ಲದಲ್ಲಿ ಅದ್ದಿದಾಗ ಅದು ಕೆಂಪು ಬಣ್ಣಕ್ಕೆ ತಿರುಗುತ್ತದೆ, ಆದರೆ ಪ್ರತ್ಯಾಮ್ಲೀಯ ಮಾಧ್ಯಮದಲ್ಲಿ ಅದರ ಬಣ್ಣ ಬದಲಾಗುವುದಿಲ್ಲ. ಇನ್ನು ಕೆಂಪು ಲಿಟ್ಮಸ್ ಕಾಗದವನ್ನು ಪ್ರತ್ಯಾಮ್ಲೀಯ ಮಾಧ್ಯಮದಲ್ಲಿ ಅದ್ದಿದಾಗ ಅದರ ಬಣ್ಣ ನೀಲಿ ಬಣ್ಣಕ್ಕೆ ತಿರುಗುತ್ತದೆ, ಆದರೆ ಪ್ರತ್ಯಾಮ್ಲೀಯ ದ್ರಾವಣದಲ್ಲಿ ಅಥವಾ ಪ್ರತ್ಯಾಮ್ಲೀಯ ಮಾಧ್ಯಮದಲ್ಲಿ ಕೆಂಪು ಲಿಟ್ಮಸ್ ತನ್ನ ಬಣ್ಣವನ್ನು ಬದಲಾಯಿಸುವುದಿಲ್ಲ ಅನ್ನುವಂಥ ಮಾಹಿತಿಯನ್ನು ನೋಡ್ತಾ ಇದ್ದೀರಿ. ನೆಕ್ಸ್ಟ್, ಉಭಯವರ್ತಿ ಆಕ್ಸೈಡ್ಗಳು ಎಂದರೇನು? ಉದಾಹರಣೆ ಕೊಡಿ. ಅಲ್ಯೂಮಿನಿಯಂ ಆಕ್ಸೈಡ್ನನ್ನು ಉಭಯವರ್ತಿ ಆಕ್ಸೈಡ್ಗಳೆನ್ನುವರು ಏಕೆ ಅಂತ ಒಂದು ಪ್ರಶ್ನೆ ನೋಡಬಹುದು. ಆನ್ಸರ್ ನೋಡ್ತಾ ಇದ್ದೀರಿ. ಆಮ್ಲ ಮತ್ತು ಪ್ರತ್ಯಾಮ್ಲಗಳೆರಡರ ಜೊತೆಗೂ ಪ್ರತಿವರ್ತಿಸಿ ನೀರು ಮತ್ತು ಲವಣಗಳನ್ನು ಉಂಟು ಮಾಡುವಂತಹ ಲೋಹದ ಆಕ್ಸೈಡ್ಗಳನ್ನು ಉಭಯವರ್ತಿ ಆಕ್ಸೈಡ್ಗಳಂತ ಹೇಳ್ತಾ ಇದ್ದಾರೆ. ಉದಾಹರಣೆ ಅಲ್ಯೂಮಿನಿಯಂ ಆಕ್ಸೈಡ್, ಸತುವಿನ ಆಕ್ಸೈಡ್. ನೆಕ್ಸ್ಟ್, ಸೋಡಿಯಂ ಮತ್ತು ಪೊಟ್ಯಾಷಿಯಂನಂತಹ ಲೋಹಗಳನ್ನು ಸೀಮೆ ಎಣ್ಣೆಯಲ್ಲಿ ಸಂಗ್ರಹಿಸಿಡುತ್ತಾರೆ ಏಕೆ? ಈ ಸೋಡಿಯಂ ಮತ್ತು ಪೊಟ್ಯಾಷಿಯಂ ಲವಣಗಳನ್ನು ನಾವು ಗಮನಿಸಿದಾಗ ಇವು ಗಾಳಿಯಲ್ಲಿ ತೆರೆದಿಟ್ಟಾಗ ವೇಗವಾಗಿ ವರ್ತಿಸಿ ಬೆಂಕಿ ಹೊತ್ತಿಕೊಳ್ಳುವಂಥ ಒಂದು ಸಾಧ್ಯತೆ ಇರುತ್ತೆ. ಹಾಗಾಗಿ ಅವುಗಳನ್ನು ಸೀಮೆ ಎಣ್ಣೆಯಲ್ಲಿ ಸಂಗ್ರಹಿಸಿಡಲಾಗುತ್ತದೆ.
ನೆಕ್ಸ್ಟ್, ವೈಜ್ಞಾನಿಕ ಕಾರಣ ಕೊಡಿ ರೀತಿಯ ಪ್ರಶ್ನೆಗಳನ್ನು ಕೂಡ ನೀವಿಲ್ಲಿ ನೋಡ್ತಾ ಇದ್ದೀರಿ. ಮೊದಲಿಗೆ ಪ್ಲಾಟಿನಂ, ಚಿನ್ನ ಮತ್ತು ಬೆಳ್ಳಿಯನ್ನು ಆಭರಣಗಳ ತಯಾರಿಕೆಯಲ್ಲಿ ಬಳಸುವರು ಏಕೆ? ಯಾಕಂದರೆ ಇವುಗಳು ಹೊಳೆಯುತ್ತವೆ, ಗಾಳಿ ಮತ್ತು ನೀರಿನ ಜೊತೆಗೆ ವರ್ತಿಸುವುದಿಲ್ಲ. ನೆಕ್ಸ್ಟ್, ಅಲ್ಯೂಮಿನಿಯಂ ಅತ್ಯಂತ ಹೆಚ್ಚಿನ ಕ್ರಿಯಾಶೀಲ ಲೋಹವಾಗಿದ್ದರೂ ಇದನ್ನು ಅಡುಗೆ ಪಾತ್ರೆಗಳ ತಯಾರಿಕೆಯಲ್ಲಿ ಬಳಸುವರು. ಉತ್ತರ ನೋಡ್ತಾ ಇದ್ದೀರಿ, ಇದು ಗಾಳಿಯಲ್ಲಿನ ಆಮ್ಲಜನಕದೊಂದಿಗೆ ವರ್ತಿಸಿ ತೆಳುವಾದ ಆಕ್ಸೈಡ್ ಪದರು ಉಂಟಾಗುತ್ತದೆ. ಈ ಪದರವು ಅಲ್ಯೂಮಿನಿಯಂ ಅನ್ನು ಮತ್ತಷ್ಟು ನಶಿಸುವುದನ್ನು ತಪ್ಪಿಸುತ್ತದೆ. ಹಾಗೆಯೇ ಕೆಲವೊಂದಿಷ್ಟು ಕಾರಣ ಕೊಡಿ ರೀತಿಯ ಪ್ರಶ್ನೆ ಮತ್ತು ಅವುಗಳಿಗೆ ಉತ್ತರಗಳನ್ನು ಕೂಡ ನೀವಿಲ್ಲಿ ನೋಡ್ಬೋದಾಗ್ತಾ ಇದೆ. ನೆಕ್ಸ್ಟ್, ಲೋಹಗಳ ಅಧ್ಯಾಯಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದಿಷ್ಟು ಪಾಯಿಂಟ್ಸನ್ನು ನೋಡ್ತಾ ಇದ್ದೀರಿ. ಲೋಹಗಳು ಇವು ಘನರೂಪದಲ್ಲಿರುತ್ತವೆ, ಪಾದರಸ ಮತ್ತು ಗ್ಯಾಲಿಯಮನ್ನು ಹೊರತುಪಡಿಸಿ. ಹಾಗೆಯೇ ಲೋಹಗಳು ಕಠಿಣವಾಗಿರುತ್ತವೆ, ಲೋಹಗಳು ಹೊಳೆಯುತ್ತವೆ, ಉಷ್ಣ ಹಾಗೂ ವಿದ್ಯುತ್ನ ವಾಹಕಗಳಾಗಿದ್ದಾವೆ, ಶಾಬ್ದನ ಗುಣವನ್ನು ಹೊಂದಿವೆ, ಕುಟ್ಯತೆ ಮತ್ತು ತನ್ಯತೆ ಗುಣವನ್ನು ತೋರಿಸ್ತಾ ಇದ್ದಾವೆ. ಅದೇ ರೀತಿ ಅಲೋಹಗಳು ಘನ, ದ್ರವ ಮತ್ತು ಅನಿಲ ರೂಪದಲ್ಲಿರುತ್ತವೆ, ಮೃದುವಾಗಿರುತ್ತವೆ, ಹೊಳೆಯುವುದಿಲ್ಲ, ಉಷ್ಣ ಮತ್ತು ವಿದ್ಯುತ್ನ ಅವಾಹಕಗಳು, ಶಾಬ್ದನ ಗುಣ ಹೊಂದಿಲ್ಲ, ಕುಟ್ಟತೆ ಮತ್ತು ತನ್ಯತೆ ಗುಣವನ್ನು ಇವು ಹೊಂದಿಲ್ಲ ಅನ್ನುವಂಥದ್ದನ್ನು ಇಲ್ಲಿ ನೋಡ್ತಾ ಇದ್ದೀರಿ. ಇನ್ನು ಕೆಲವೊಂದಿಷ್ಟು ಶಬ್ದಗಳ ಅರ್ಥಗಳನ್ನು ನೀವಿಲ್ಲಿ ನೋಡ್ಬೋದು. ಕುಟ್ಯತೆ, ತನ್ಯತೆ, ಶಾಬ್ದನ ನೋಡ್ತಾ ಇದ್ದೀರಿ. ಕುಟ್ಯತೆ ಅಂದರೆ ಏನು? ಲೋಹಗಳನ್ನು ಕುಟ್ಟಿ ತೆಳುವಾದ ಹಾಳೆಗಳಾಗಿ ಮಾಡುವಂಥದ್ದು. ತನ್ಯತೆ ಲೋಹಗಳನ್ನು ತೆಳುವಾದ ತಂತಿಗಳಾಗಿ ಎಳೆಯುವಂಥದ್ದು. ಶಾಬ್ದನ ಗುಣ ಶಬ್ದ ಉಂಟು ಮಾಡುವಂಥ ಒಂದು ಗುಣ ಅಂತ ನೀವಿಲ್ಲಿ ಗಮನಿಸಬಹುದು. ನೆಕ್ಸ್ಟ್ ಇನ್ನೊಂದು ಇಂಪಾರ್ಟೆಂಟ್ ಪಾಯಿಂಟ್, ಅಮಾಲ್ಗಮ್. ಮಿಶ್ರಲೋಹಗಳ ಒಂದು ಘಟಕ ಪಾದರಸವಾಗಿದ್ದರೆ ಅದನ್ನು ಅಮಾಲ್ಗಮ್ ಅಂತ ಹೇಳಲಾಗ್ತಾ ಇದೆ. ನೆಕ್ಸ್ಟ್, ಮಿಶ್ರಲೋಹ ಅಂದರೆ ಏನು? ಎರಡು ಅಥವಾ ಹೆಚ್ಚು ಲೋಹ ಅಥವಾ ಲೋಹ ಅಲೋಹಗಳ ಸಮರೂಪ ಮಿಶ್ರಣವೇ ಮಿಶ್ರಲೋಹ ಅಂತ ಹೇಳ್ತಾ ಇದ್ದೀರಿ. ಇಲ್ಲಿ ಕೆಲವೊಂದಿಷ್ಟು ಮ್ಯಾಗ್ನೀಷಿಯಂ ಕ್ಲೋರೈಡ್ ಹಾಗೂ ಸೋಡಿಯಂ ಕ್ಲೋರೈಡ್ಗಳ ಒಂದು ಉಂಟಾಗುವಿಕೆಯ ಒಂದು ಚುಕ್ಕೆ ರೀತಿ ರಚನೆಯನ್ನು ಕೂಡ ನೀವಿಲ್ಲಿ ಗಮನಿಸ್ಬೋದಾಗ್ತಾ ಇದೆ. ಆಗಲೇ ನಾವು ನೋಡಿರುವಂತೆ ಮಿಶ್ರಲೋಹಗಳನ್ನು ಗಮನಿಸಿದಾಗ ಲೋಹ ಲೋಹಗಳ ಅಥವಾ ಲೋಹ ಅಲೋಹಗಳ ಮಿಶ್ರಣ ಅಂತ ಹೇಳ್ತಾ ಇದ್ದೀವಿ. ಕೆಲವೊಂದಿಷ್ಟು ಮಿಶ್ರಲೋಹಗಳು ಮತ್ತು ಅವುಗಳ ಘಟಕ ಲೋಹಗಳನ್ನು ಕೂಡ ಇಲ್ಲಿ ಕೊಡಲಾಗಿದೆ. ಹಿತ್ತಾಳೆ ಈ ಮಿಶ್ರಲೋಹದ ಘಟಕ ಲೋಹಗಳು ತಾಮ್ರ ಮತ್ತು ಸತು. ಕಲೆರಹಿತ ಉಕ್ಕಿನ ಘಟಕ ಲೋಹಗಳು ಕಬ್ಬಿಣ, ಕ್ರೋಮಿಯಂ, ನಿಕಲ್. ಕಂಚು ಇವುಗಳ ಒಂದು ಘಟಕ ನೋಡ್ತಾ ಇದ್ದೀರಿ, ತಾಮ್ರ ಮತ್ತು ತವರ. ಬೆಸುಗೆ ಲೋಹ ಈ ಮಿಶ್ರಲೋಹದ ಘಟಕಗಳನ್ನು ಗಮನಿಸ್ಬೋದು, ಸೀಸ ಮತ್ತು ತವರ. ನೆಕ್ಸ್ಟ್, ಗ್ಯಾಲ್ವನೀಕರಣ ಅಂದರೆ ಏನು ಗಮನಿಸ್ಬೋದು. ಉಕ್ಕು ಮತ್ತು ಕಬ್ಬಿಣವನ್ನು ತುಕ್ಕಿನಿಂದ ಸಂರಕ್ಷಿಸಲು ಸತುವಿನ ತೆಳುವಾದ ಲೇಪನ ಮಾಡುವಂಥ ವಿಧಾನಕ್ಕೆ ಗ್ಯಾಲ್ವನೀಕರಣ ಅಂತ ಹೇಳಲಾಗ್ತಾ ಇದೆ. ನೆಕ್ಸ್ಟ್, ಅಯಾನಿಕ್ ಸಂಯುಕ್ತಗಳ ಲಕ್ಷಣಗಳನ್ನು ನೀವಿಲ್ಲಿ ಗಮನಿಸಬಹುದು.
ಇಂಪಾರ್ಟೆಂಟ್ ಆಗಿರುವಂಥ ಒಂದು ಮಾಹಿತಿ ನೋಡ್ತಾ ಇದ್ದೀರಿ. ಅದೇ ರೀತಿ ಒಂದು ಪ್ರಶ್ನೆ ಗಮನಿಸ್ಬೋದಲ್ಲಿ, ಸತುವಿನಂತಹ ಲೋಹವು ನೈಟ್ರಿಕ್ ಆಮ್ಲದೊಂದಿಗೆ ವರ್ತಿಸಿದಾಗ ಹೈಡ್ರೋಜನ್ ಅನಿಲವು ಬಿಡುಗಡೆಯಾಗುವುದಿಲ್ಲ ಏಕೆ? ಉತ್ತರ ನೋಡ್ತಾ ಇದ್ದೀರಿ. ನೈಟ್ರಿಕ್ ಆಮ್ಲವು ಒಂದು ಪ್ರಬಲ ಉತ್ಕರ್ಷಕವಾಗಿದ್ದು ಇದು ಉತ್ಪತ್ತಿಯಾದ ಹೈಡ್ರೋಜನನ್ನು ಉತ್ಕರ್ಷಿಸಿ ನೀರನ್ನು ಉತ್ಪತ್ತಿ ಮಾಡುತ್ತದೆ ಮತ್ತು ಸ್ವತಃ ಯಾವುದಾದರೊಂದು ನೈಟ್ರೋಜನ್ ಆಕ್ಸೈಡ್ ಆಗಿ ಅಪಕರ್ಷಣೆ ಹೊಂದುತ್ತದೆ. ನೆಕ್ಸ್ಟ್ ಪಾಯಿಂಟ್ ಗಮನಿಸ್ಬೋದು. ಕಬ್ಬಿಣದ ವಸ್ತುಗಳ ನಶಿಸುವಿಕೆಯನ್ನು ತಡೆಗಟ್ಟುವ ಯಾವುದಾದರೂ ಎರಡು ವಿಧಾನಗಳನ್ನು ತಿಳಿಸಲಿಕ್ಕೆ ಹೇಳಿದ್ದಾರೆ. ಉತ್ತರ ನೋಡಬಹುದು. ಲೋಹದ ವಸ್ತುಗಳ ಮೇಲೆ ಬಣ್ಣ ಬಳಿಯುವುದು, ಲೋಹದ ವಸ್ತುಗಳಿಗೆ ಎಣ್ಣೆ ಅಥವಾ ಗ್ರೀಸ್ ಸವರುವುದು, ವಿದ್ಯುತ್ ಲೇಪನ ಮಾಡುವುದು, ಮಿಶ್ರಲೋಹಗಳನ್ನಾಗಿ ತಯಾರಿಸುವಂಥದ್ದು. ನೆಕ್ಸ್ಟ್ ಪಾಯಿಂಟ್, ಥರ್ಮೈಟ್ ಪ್ರಕ್ರಿಯೆಯ ಬಗ್ಗೆ ಕೆಲವೊಂದಿಷ್ಟು ಅನ್ವಯಗಳನ್ನು ಕೊಟ್ಟಿರುವಂಥದ್ದನ್ನು ಕೂಡ ನಾವಿಲ್ಲಿ ನೋಡ್ತಾ ಇದ್ದೀರಿ. ಅದೇ ರೀತಿ ಪರ್ಯಾಪ್ತ ಕಾರ್ಬನ್ ಸಂಯುಕ್ತಗಳು ಮತ್ತು ಅಪರ್ಯಾಪ್ತ ಕಾರ್ಬನ್ ಸಂಯುಕ್ತಗಳ ಒಂದು ಮಾಹಿತಿಯನ್ನು ಕೂಡ ನೀವಿಲ್ಲಿ ಗಮನಿಸಬಹುದು. ನೆಕ್ಸ್ಟ್, ಕ್ರಿಯಾ ಗುಂಪುಗಳ ಅರ್ಥ ನೋಡ್ತಾ ಇದ್ದೀರಿ. ಕಾರ್ಬನ್ ಸಂಯುಕ್ತದ ವಿಶಿಷ್ಟ ಗುಣಕ್ಕೆ ಕಾರಣವಾಗುವಂಥ ಪರಮಾಣುಗಳ ಗುಂಪು ನೀವಿಲ್ಲಿ ಗಮನಿಸಬಹುದು. ಅನುರೂಪ ಶ್ರೇಣಿಯ ಅರ್ಥ ಮತ್ತು ಅನುರೂಪ ಶ್ರೇಣಿಯ ಗುಣಗಳನ್ನು ಇಲ್ಲಿ ಗಮನಿಸಬಹುದಾಗ್ತಾ ಇದೆ. ಒಂದೇ ಸಾಮಾನ್ಯ ಸೂತ್ರ ಹೊಂದಿದ್ದು ಅನುಕ್ರಮ ಸದಸ್ಯರುಗಳ ನಡುವೆ ವ್ಯತ್ಯಾಸವು CH2 ಆಗಿರುವಂಥ ಕಾರ್ಬನ್ ಸಂಯುಕ್ತಗಳ ಗುಂಪನ್ನು ಅನುರೂಪ ಶ್ರೇಣಿ ಅಂತ ಹೇಳಲಾಗ್ತಾ ಇದೆ. ಅನುರೂಪ ಶ್ರೇಣಿಯ ಗುಣಗಳನ್ನು ಕೂಡ ನೀವಿಲ್ಲಿ ಗಮನಿಸಬಹುದು. ಅದೇ ರೀತಿ ಕಾರ್ಬನ್ ಸಂಯುಕ್ತಗಳ ಈ ನಾಲ್ಕು ಗುಣಗಳನ್ನು ನೀವಿಲ್ಲಿ ನೋಡ್ತಾ ಇದ್ದೀರಿ. ಒಂದನೇದು ದಹನ ಕ್ರಿಯೆ, ಅರ್ಥ ನೋಡ್ಬೋದು, ಉದಾಹರಣೆ ನೋಡ್ಬೋದು. ಉತ್ಕರ್ಷಣ ಕ್ರಿಯೆ, ಸಂಕಲನ ಕ್ರಿಯೆ, ಆದೇಶನ ಕ್ರಿಯೆ ಎಲ್ಲವೂ ಕೂಡ ಇಂಪಾರ್ಟೆಂಟ್ ಆಗಿರುವಂಥದ್ದನ್ನು ನಾವಿಲ್ಲಿ ಗಮನಿಸ್ತಾ ಇದ್ದೀವಿ. ನೆಕ್ಸ್ಟ್ ಪಾಯಿಂಟ್, ಎಣ್ಣೆಗಳ ಹೈಡ್ರೋಜನೀಕರಣ ಎಂದರೇನು, ಇದರಲ್ಲಿ ಬಳಸಲಾಗುವ ಕ್ರಿಯಾವರ್ಧಕಗಳು ಯಾವುವು ಅಂತ ಒಂದು ಪ್ರಶ್ನೆ ನೋಡ್ಬೋದು. ಉತ್ತರ ನೋಡ್ತಾ ಇದ್ದೀರಿ. ಅಪರ್ಯಾಪ್ತ ಹೈಡ್ರೋಕಾರ್ಬನ್ಗಳನ್ನು ಹೈಡ್ರೋಜನ್ ಅನಿಲ ಹಾಯಿಸಿ ಪರ್ಯಾಪ್ತ ಹೈಡ್ರೋಕಾರ್ಬನ್ಗಳಾಗಿ ಪರಿವರ್ತಿಸುವಂಥ ಒಂದು ಕ್ರಿಯೆಯನ್ನು ಹೈಡ್ರೋಜನೀಕರಣ ಕ್ರಿಯೆ ಅಂತ ಹೇಳ್ತಾ ಇದ್ದೀರಿ. ಈ ಕ್ರಿಯೆಯಲ್ಲಿ ಬಳಸುವಂಥ ಕ್ರಿಯಾವರ್ಧಕ ನಿಖಲ್ ಅಥವಾ ಪಲ್ಯಾಡಿಯಂ. ಹಾಗೆಯೇ ಎಥೆನಾಲನ್ನು ಎಥೆನೋಯಿಕ್ ಆಮ್ಲವಾಗಿ ಪರಿವರ್ತಿಸುವುದು ಉತ್ಕರ್ಷಣ ಕ್ರಿಯೆಯಾಗಿದೆ ಏಕೆ ಅಂತ ಒಂದು ಪಾಯಿಂಟ್ ಗಮನಿಸ್ಬೋದು. ನೋಡ್ತಾ ಇದ್ದೀರಿ ಮಾಹಿತಿ. ಪ್ರತಿವರ್ತಕಕ್ಕೆ ಆಕ್ಸಿಜನನ್ನು ಸೇರಿಸುವುದರಿಂದ ಇಲ್ಲಿ ಈ ರೀತಿ ನಾವಿಲ್ಲಿ ಇದನ್ನು ಉತ್ಕರ್ಷಣ ಕ್ರಿಯೆ ಆಗಿದೆ ಅಂತ ನಾವಿಲ್ಲಿ ಹೇಳ್ಬೋದು. ನೆಕ್ಸ್ಟ್, ಎಸ್ಟರೀಕರಣ ಕ್ರಿಯೆ ಅರ್ಥ ನೋಡ್ತಾ ಇದ್ದೀರಿ. ಎಥೆನೋಯಿಕ್ ಆಮ್ಲ ಹಾಗೂ ಎಥೆನಾಲ್ಗಳು ವರ್ತಿಸಿ ಎಸ್ಟರ್ಗಳನ್ನು ಉಂಟು ಮಾಡುವಂಥ ಒಂದು ಕ್ರಿಯೆ ಎಸ್ಟರೀಕರಣ ಕ್ರಿಯೆಯಾಗಿದೆ. ನೆಕ್ಸ್ಟ್, ಸಾಬೂನು ಸ್ವಚ್ಛಗೊಳಿಸುವಂಥ ಒಂದು ಪ್ರಕ್ರಿಯೆಯನ್ನು ಕೂಡ ನೀವಿಲ್ಲಿ ನೋಡಬಹುದು. ಹಾಗೆಯೇ ಕಾರ್ಬನ್ ಪರಮಾಣುವು C4- ಆನಯಾನ್ ಮತ್ತು C4+ ಕ್ಯಾಟಯಾನನ್ನು ಉಂಟು ಮಾಡುವುದರಲ್ಲಿ ಏಕೆ ಅಂತ ಒಂದು ಪ್ರಶ್ನೆ ನೋಡ್ತಾ ಇದ್ದೀರಿ.
ಉತ್ತರವನ್ನು ಗಮನಿಸಿದಾಗ ಕಾರ್ಬನ್ 4 ಎಲೆಕ್ಟ್ರಾನ್ಗಳನ್ನು ಪಡೆದುಕೊಂಡರೆ 6 ಪ್ರೋಟಾನ್ಗಳಿರುವ ಬೀಜ ಕೇಂದ್ರವು 10 ಎಲೆಕ್ಟ್ರಾನ್ಗಳನ್ನು ಹಿಡಿದಿಟ್ಟುಕೊಳ್ಳುವುದು ಕಷ್ಟ. ಹಾಗಾಗಿ C4- ion ಆಗುವುದಿಲ್ಲ. ಕಾರ್ಬನ್ ಪರಮಾಣುವು 4 ಎಲೆಕ್ಟ್ರಾನ್ಗಳನ್ನು ಕಳೆದುಕೊಳ್ಳುವಂತಾದರೆ ಕಾರ್ಬನ್ನಿಂದ 4 ಎಲೆಕ್ಟ್ರಾನ್ಗಳನ್ನು ಹೊರತೆಗೆಯಲು ಹೆಚ್ಚಿನ ಪ್ರಮಾಣದ ಶಕ್ತಿಯ ಅವಶ್ಯಕತೆ ಇದೆ. ಹಾಗಾಗಿ C4+ ಕ್ಯಾಟಯಾನನ್ನು ಉಂಟು ಮಾಡುವುದಿಲ್ಲ ಅಂತ ಒಂದು ಮಾಹಿತಿಯನ್ನು ಗಮನಿಸಬಹುದು. ಅದೇ ರೀತಿ ಎಸ್ಟರೀಕರಣ ಕ್ರಿಯೆ ಮತ್ತು ಎಸ್ಟರ್ಗಳ ಉಪಯೋಗಗಳನ್ನು ಕೂಡ ನೀವಿಲ್ಲಿ ಗಮನಿಸಬಹುದು. ನೆಕ್ಸ್ಟ್ ಇಂಪಾರ್ಟೆಂಟ್ ಪಾಯಿಂಟ್, ಕೆಳಗಿನವುಗಳನ್ನು ವ್ಯಾಖ್ಯಾನಿಸಿ ನೋಡ್ತಾ ಇದ್ದೀರಿ. ರಚನಾ ಸಮಾಂಗಿಗಳು, ಎಸ್ಟರೀಕರಣ, ಮಿಸೆಲ್ಗಳು, ಹೀಗೆ ಎಲ್ಲವೂ ಕೂಡ ಬಹಳ ಇಂಪಾರ್ಟೆಂಟ್ ಆಗಿರುವಂಥ ಮಾಹಿತಿಯನ್ನು ನಾವಿಲ್ಲಿ ಗಮನಿಸ್ತಾ ಇದ್ದೀವಿ. ಅದೇ ರೀತಿ ಅತ್ಯಂತ ಸರಳ ಹೈಡ್ರೋಕಾರ್ಬನನ್ನು ಹೆಸರಿಸಿ ಮತ್ತು ಇದರ ಅಣುಸೂತ್ರವನ್ನು ಬರಲಿಕ್ಕೆ ಹೇಳ್ತಾ ಇದ್ದಾರೆ. ನಮಗೆ ಗೊತ್ತಿರುವಂತೆ ಅತ್ಯಂತ ಸರಳ ಹೈಡ್ರೋಕಾರ್ಬನ್ ಯಾವುದು? ಮೀಥೇನ್. ಮೀಥೇನ್ ಅಣುಸೂತ್ರ CH4. Next, ಉತ್ಕರ್ಷಣಕಾರಿಗಳೆಂದರೇನು? ಉತ್ತರ ನೋಡ್ತಾ ಇದ್ದೀರಿ. ರಾಸಾಯನಿಕ ಕ್ರಿಯೆಯಲ್ಲಿ ಒಂದು ವಸ್ತುವಿಗೆ ಆಕ್ಸಿಜನ್ ಅನ್ನು ಸೇರಿಸುವಂಥ ವಸ್ತುಗಳಿಗೆ ಉತ್ಕರ್ಷಣಕಾರಿಗಳು ಅಂತ ಹೇಳಲಾಗ್ತಾ ಇದೆ. ಅದೇ ರೀತಿ ಇಲ್ಲಿ ಕೆಲವೊಂದಿಷ್ಟು ಚಿತ್ರಗಳನ್ನು ಕೂಡ ಇಂಪಾರ್ಟೆಂಟ್ ಆಗಿರುವಂಥ ಚಿತ್ರಗಳನ್ನು ನಾವಿಲ್ಲಿ ಗಮನಿಸ್ಬೋದಾಗ್ತಾ ಇದೆ. ಹೀಗೆ ನಮ್ಮ 10ನೇ ತರಗತಿಯ ವಿಜ್ಞಾನ ವಿಷಯದಲ್ಲಿ ಬರುವಂತಹ ಕೆಲವೊಂದಿಷ್ಟು ಪ್ರಮುಖ ಮಾಹಿತಿ, ಅದರಲ್ಲಿ ವಿಶೇಷವಾಗಿ ರಸಾಯನಶಾಸ್ತ್ರ ವಿಭಾಗದ ಕೆಲವೊಂದಿಷ್ಟು ಪ್ರಮುಖ ಮಾಹಿತಿಯನ್ನು ನಾವಿಲ್ಲಿ ಗಮನಿಸಿದ್ವಿ. ಧನ್ಯವಾದಗಳು.